S one T V news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದಲ್ಲಿ ದಲಿತರ ಮೇಲೆ ಹಲ್ಲೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದಲ್ಲಿ ದಲಿತರ ಮೇಲೆ ದೌರ್ಜನ್ಯ ಹೆಚ್ಚುತ್ತಾ ಇದೆ. ವಿನಾಯಕ ಚಂದ್ರಕಾಂತ್ ಮತ್ತೇವಾಡಿ ಎಂಬ ಹದಿನೇಳು ವಯಸ್ಸಿನ ಯುವಕನ ಮೇಲೆ ಹಾಡು ಹಗಲೇ ಒಬ್ಬ ಯುವಕ ಮನೆ ಒಳಗೆ ನುಗ್ಗಿ ಸುಮಾರು ಹದಿನೈದು ಜನರು ಸೇರಿ ಈ ಯುವಕನ ಮೇಲೆ ಹಲ್ಲೆ ಮಾಡಿದ್ದಲ್ಲದೆ ಈತನಿಗೆ ಕೊಲೆ ಬೆದರಿಕೆ ಹಾಗೂ ಈತನ ಸಂಬಂಧಿಕರು ಜಗಳವನ್ನ ಬಿಡಿಸಲಿಕ್ಕೆ ಹೋದಾಗ ಅವರಿಗೆ ಕೆಟ್ಟ ಶಬ್ದಗಳಿಂದ ಬೈದು ನಮ್ಮ ಮೇಲೆಯೂ ಕೂಡ ಹಲ್ಲೆ ಮಾಡಿರುತ್ತಾರೆ ಎಂದು ಸಂಬಂಧಿಕರಾದ ಸುನೀತಾ ಕಾಂಬ್ಳೆ ಹಾಗೂ ಸುವರ್ಣ ಮಾಧ್ಯಮಗಳೊಂದಿಗೆ ಹೇಳಲಾಯಿತು. ಇವರ ಪುಂಡಾಟಿಕೆಗಳು ಮೊದಲನೇ ಸಾರಿ ಅಲ್ಲ, ಹಲವು ಸಲ ಇವರು ಪುಂಡಾಟಿಕೆ ಮಾಡಿದ್ರು. ರಕ್ಷಿ ಗ್ರಾಮ ಮುಖಂಡರಲ್ಲೇ ತಿಳಿ ಹೇಳಲಾಯಿತು. ಆದ್ರೂ ಕೂಡ ರಕ್ಷಿ ಗ್ರಾಮದ ಮುಖಂಡರ ಮಾತು ಕೇಳ್ತಾ ಇಲ್ಲ. ಇದು ಒಂದು ಮೊಬೈಲ್ ಫೋನ್ನಲ್ಲಿ ಅಂಬೇಡ್ಕರ್ ಅವರ ವಿಡಿಯೋ ತುಣುಕುಗಳು ಇಟ್ಟಿದ್ದಕ್ಕೆ ಅನ್ಯ ಕೋಮಿನ ಜನರು ಬಂದು ದಲಿತ ಯುವಕನನ್ನ ಹಲ್ಲೆ ಮಾಡಿದ ಪುಂಡ್ರು. ರಕ್ಷಿ ಗ್ರಾಮದಲ್ಲಿ ನಿನ್ನೆ ಮಧ್ಯಾಹ್ನ ವಿನಾಯಕ ಚಂದ್ರಕಾಂತ ಮತ್ತೆವಾಡಿ ಎಂಬ ದಲಿತ ಯುವಕ ಮೊಬೈಲ್ ಫೋನ್ನಲ್ಲಿ ಅಂಬೇಡ್ಕರ್ ಅವರ ವಿಡಿಯೋ ಇಟ್ಟಿದ್ದಕ್ಕೆ ಮಧ್ಯಾಹ್ನ ಹನ್ನೊಂದು ಜನರು ಮನೆಗೆ ನುಗ್ಗಿ ವಿನಾಯಕ ಚಂದ್ರಕಾಂತ್ ಮತ್ತೆವಾಡಿ ಎಂಬಾತನ ಮೇಲೆ ರಕ್ಷಿ ಗ್ರಾಮದ ಪುಂಡ್ರು ವಿನಾಯಕ ಎಂಬ ಈತನನ್ನ ಹೊಡೆದು ಬಡಿದು ಯುವಕನ ಮೇಲೆ ಹಲ್ಲೆ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿಯೇ ದಿನೇ ದಿನೇ ಹೆಚ್ಚಾಗುತ್ತಿರುವ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜನರ ಮೇಲಿನ ದೌರ್ಜನ್ಯ ಪ್ರಕರಣಗಳು. ಬೆಳಗಾವಿ ಜಿಲ್ಲೆಯಲ್ಲಿ ಅಟ್ರಾಸಿಟಿ ಕಾಯ್ದೆಯು ಅಳಿವಿನ ಅಂಚಿಗೆ ಬಂದು ನಿಂತುಕೊಂಡಿದೆ. ಈಗಲಾದರೂ ಎಚ್ಚೆತ್ತುಕೊಳ್ಳುತ್ತಾರಾ ಇಲ್ಲ ಕ್ಷೇತ್ರದ ಎಂಎಲ್ಎಗಳು ಹಾಗೂ ಗೃಹ ಮಂತ್ರಿಗಳು, ಬೆಳಗಾವಿ ಜಿಲ್ಲೆಯ ಎಸ್ಪಿ ಮತ್ತು ಐಜಿಪಿ ಅವರು ತಕ್ಷಣವೇ ಎಚ್ಚೆತ್ತುಕೊಳ್ಳಬೇಕಾಗಿ ಮನವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ದೂದ್ಪೀರ್ ಮುಲ್ಲಾ ಹಾಗೂ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ನಿಯಂತ್ರಣ ಸರ್ಕಾರಿ ನಾಮ ನಿರ್ದೇಶಕರು ಬೆಳಗಾವಿ ಕರೆಪ್ಪ ಗುಡ್ಡೇನವರ್, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಹುಸೇನ್ ಮಾವೂತ್ ಮತ್ತು ರಕ್ಷಿ ಗ್ರಾಮದ ದಲಿತ ಮುಖಂಡರು ಹಾಗೂ ಯುವಕರು ಉಪಸ್ಥಿತರಿದ್ದರು. ವರದಿಗಾರ Alok Chougle, S one T V news Kannada, Hukkeri.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮ ಅನ್ನುವ ಆ, ಸ್ಥಳದಲ್ಲಿ ನಿನ್ನೆ ರಾತ್ರಿ ಆ, ಸುಮಾರು ನಾಲ್ಕು ಗಂಟೆ ಸುಮಾರಿಗೆ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾಮಾಜಿಕ ಜಾಲತಾಣದಲ್ಲಿ ಸ್ಟೇಟಸ್ ಹಾಕಿರುವುದರಿಂದ ಮತ್ತೆವಾಡಿ ಅನ್ನುವಂಥ ಹುಡುಗನಿಗೆ ಏನು ಸ್ಥಳೀಯ ಸವರ್ಣೀಯ ಹುಡುಗರು ಅಟ್ಟಾಡಿಸ್ಕೊಂಡು ಹೊಡೆದು ಅವ್ರಿಗೆ ಏನು ಕೊಲೆ ಮಾಡುವ ಉದ್ದೇಶದಿಂದನೇ ಹೊಡೆದಿದ್ದಾರೆ ಅಂತ ಹೇಳಿ ನಮ್ಮ ಗಮನಕ್ಕೆ ದೂರವಾಣಿ ಮುಖಾಂತರ ರಾಘವೇಂದ್ರ ಅನ್ನೋರು ತಿಳಿಸಿದ್ರು. ಆ ಕಾರಣಕ್ಕಾಗಿ ಇವತ್ತು ಬೆಳಗ್ಗೆ ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂತ ಇಲಾಖೆಗಳಿಗೂ ತಿಳಿಸಿ ನಾವು ಬಂದ ನೋಡಿದಾಗ ಏನು ನೊಂದಂಥ ವ್ಯಕ್ತಿ, ಯಾರು ಪೆಟ್ಟು ಬಿದ್ದಿದ ಆ ವ್ಯಕ್ತಿ ಮನೆಯಲ್ಲಿ ಮಲ್ಕೊಂಡಿದ್ದ. ಯಾಕಪ್ಪ ನೀವು ಮನೇಲಿ ಇದ್ದೀರಿ, ಹಾಸ್ಪಿಟ್ಲಲ್ಲಿ ಇದ್ದೀರಾ ಅಂದದಕ್ಕೆ, ಸರ್ ನಿನ್ನೆ ನಮ್ಮ ಮೇಲೆ ತುಂಬಾ ಒತ್ತಡ ಹಾಕಿ ನಿನಗೇನಾಗಿಲ್ಲ ಹೋಗು ಅಂತೇಳಿ ಕಳಿಸಿದ ಕಾರಣಕ್ಕಾಗಿ ನಾವು ಬಂದಿದ್ದೀವಿ ಸರ್ ಅಂತ ಮಾತಾಡ್ತಾ ಇರ್ಬೇಕಾದ್ರೆ ಆ ಹುಡುಗನಿಗೆ ಮತ್ತೆ ತಿರ್ಗಾ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು. ನಮ್ಮ ಕಣ್ಣೆದುರುಗಡೆ ನಾನೇ ಉಪಸ್ಥಿತಿ ಇದ್ದಾಗ. ಜೊತೆಗೆ ಯಾರಪ್ಪ ಇಲ್ಲಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು ಅನ್ನೋಷ್ಟರಲ್ಲಿ ಸರ್ ಅವ್ರ ಹಾಸ್ಪಿಟ್ಲ್ ಟ್ರೀಟ್ಮೆಂಟ್ ಸ್ಟಡಿ ಕೊಡ್ತಾ ಇಲ್ಲ, ನಮಗೆ ನಿನ್ನೆನೇ ಕಳಿಸಿದ್ದಾರೆ, ಇನ್ನೇನೆ ಅಲ್ಲಿ ಹಾಸ್ಪಿಟ್ಲಿಗೆ ಹೋಗೋದು, ತಮ್ಮ ಇಲ್ಲೇ ಯಾರಾದ್ರೂ ಹೇಳಿ ಅಂದಾಗ ಸ್ಥಳೀಯವಾಗಿರ್ತಕ್ಕಂತಹ ಒಬ್ಬ ಡಾಕ್ಟರ್ ಕರೆಸಿ ಅವರಿಗೆ ಸಲಹೆಯನ್ನು ಕೂಡ ಹಚ್ಚಿದ್ವಿ. ಮತ್ತು ಸಂಬಂಧಪಟ್ಟಂಥ ಇಲಾಖೆ ಏನು ಉದಯ್ ಕುರ್ಚಿ ಅನ್ನುವಂತಹ ಅವ್ರಿಗೂ ಕೂಡ ನಾವು ವಿಷಯ ತಿಳಿಸಿದ್ವಿ. ಸಂಬಂಧಪಟ್ಟ ಕೆಲವರಿಗೆ ತಿಳಿಸಿ ನೀವು ವ್ಯವಸ್ಥೆಯನ್ನು ಸರಿಪಡಿಸ್ಬೇಕಂತ ಕೂಡ ನಾವು ವಿನಂತಿ ಮಾಡ್ಕೊಂಡಿದ್ವಿ. ಈ ರೀತಿ ಪ್ರಕರಣಗಳು ದಾಖಲಾದಾಗ ಎಚ್ಚೆತ್ತು ಎಚ್ಚೆತ್ಕೊಂಡು ವೈದ್ಯಕೀಯ ಏನು ಅವರಿಗೆ ವೈದ್ಯಕೀಯವಾಗಿ ನೋಡ್ಕೊಳ್ಬೇಕಾಗ್ತದೆ, ಅದನ್ನು ಎಚ್ಚರಿಕೆಯಿಂದ ಮಾಡಬೇಕು ಮತ್ತು ಎಮ್ ಎಲ್ ಸಿಗಳನ್ನ ಕಳಿಸ್ಬೇಕು, ಪ್ರೊಸೀಜರ್ ಕೂಡ ಕರೆಕ್ಟಾಗಿ ಮಾಡ್ಬೇಕಂತ ನಾವು ವಿನಂತಿಸ್ಕೊಂಡಿದ್ವಿ. ಅದೇ ರೀತಿಯಾಗಿ ಇವತ್ತಿನ ದಿನ ನಾವು ಈ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ನಾವು ಸಂಬಂಧ ಬೆಳಗಾವಿ ಜಿಲ್ಲೆಯ ಎಲ್ಲ ಅಧಿಕಾರಿಗಳಿಗೆ ವಿನಂತಿಸಿಕೊಳ್ಳುವುದು ಏನಂತಂದ್ರೆ, ಪದೇ ಪದೇ ಪರಿಶಿಷ್ಟ ಜನಾಂಗದವರ ಮೇಲೆ ಹಲ್ಲೆಗಳಾಗ್ತಾ ಇರತಕ್ಕಂಥ ಪ್ರಕರಣಗಳು ಹೆಚ್ಚಾಗ್ತಾ ಇರುವುದಕ್ಕೆ ಕಾರಣ ಬಹುಶಃ ಎಲ್ಲೋ ಒಂದು ಜಾಗದಲ್ಲಿ ಕಾನೂನು ಸುವ್ಯವಸ್ಥೆ ಮತ್ತು ದಲಿತರನ್ನ ಏನು ಅಟ್ರಾಸಿಟಿ ಅನ್ನುವಂಥ ಶಬ್ದ ಬಂದಾಗ ಕಡೆಗಣಿಸುವಂತಹ ಮನಸ್ಥಿತಿ ಹೆಚ್ಚಾಗ್ತದೆ ಅಂತೇಳಿ ನಮಗೆ ಸಂಶಯ ಇದ್ದ ಕಾರಣಕ್ಕಾಗಿ ದಯಮಾಡಿ ಆ ರೀತಿ ಏನೂ ಇಲ್ಲ, ಸತ್ಯಾಸತ್ಯತೆ ಪರಿಶೀಲನೆ ಮಾಡಿ ಈ ಪ್ರಕರಣದಲ್ಲಿ ಯಾರು ತಪ್ಪಿಸ್ತಾರೋ ಅವರ ಮೇಲೆ ಕಡಾಖಂಡಿತವಾಗಿ ಕ್ರಮ ಕೈಗೊಂಡು ಅವರಿಗೆ ಶಿಕ್ಷೆ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ಎಸ್ ಒನ್ ನ್ಯೂಸ್ ಕನ್ನಡ, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.